ನನ್ನ ಜೊತೆ ಎರಡನೇ ಬಾರಿ ಕೋಮಲ್ನ ನಿರ್ದೇಶಕರಾಗಿ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಸ್ನೇಹಿತರಾದಂಥ ಹರೀಶ್ ಅವರೇ, ಇನ್ನೋರ್ವ ಅಂತ ನನ್ನ ಹೆಸರೇ ಹೊಂದಿರತಕ್ಕಂಥ ನಾಗರಾಜ್ ಅವರೇ, ನಿನ್ನ ಹೆಸರು ನಾನು ಇಟ್ಕೊಂಡಿದ್ದೀನಿ, ನನ್ನ ಹೆಸರು ನೀನು ಇಟ್ಕೊಂಡಿದ್ದೀನಿ ಗೊತ್ತಿಲ್ಲ. ಉದ್ಯಮಿಗಳು ಕೂಡ ಇವರು. ಇವರು ನಮ್ಮ ಶಾಸಕರ ಸಮೃದ್ಧಿ ಮಂಜುನಾಥ್ ಅವ್ರ ರೀತಿನೇ ಇವರು ಮೈಸೂರಲ್ಲಿ ರಿಯಲ್ ಎಸ್ಟೇಟು, ಸೈಟುಗಳು ಎಲ್ಲ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಮೈಸೂರಲ್ಲಿ ಸೈಟ್ ಬೇಕಾದ್ರೆ ನಮ್ಮ ನಾಗರಾಜ್ ಅವರನ್ನ ಸಂಪರ್ಕಿಸಬಹುದು. ಫ್ರೀ, ಫ್ರೀ ಅಂದ್ರೆ ದುಡ್ಡು ಕೊಟ್ಟು ಫ್ರೀ, ದುಡ್ಡು ಕೊಟ್ಟ ಮೇಲೆ ಫ್ರೀ. ಮತ್ತೆ ನಮ್ಮ ಗುರುಗಳು ಆದಂತ ಆಲಂಗೂರು ಶ್ರೀನಿವಾಸರವರ ಪುತ್ರಿ ಆದಂತ ಡಾಕ್ಟರ್ ಭವಾನಿ ಅವರೇ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಆದಂತ ಶ್ರೀನಿವಾಸ ರೆಡ್ಡಿ ಅವರೇ, ರಘುಪತಿ ಅವರೇ, ನಾಗಮಂಗಲ ಶಂಕರಪ್ಪನವರೇ, ನಮ್ಮ ಶಂಕರಣ್ಣವರೇ, ನರಸಿಂಹರೆಡ್ಡಿ ಅವರೇ, ಮತ್ತೆ ನಮ್ಮ ಇನ್ನೊಬ್ಬ ಎತ್ತು, ಸ್ವಲ್ಪ ನಾವಿಬ್ರು ಜೋಡಿ ಎತ್ತುಗಳಿಂದ ಇದಾಗ್ಬಿಟ್ಟಿದ್ದೀವಿ. ಇಲ್ಲಿ ಎರಡೂ ಕ್ಷೇತ್ರದಲ್ಲಿ ನಮ್ಮಿಬ್ಬರನ್ನ ಗೆಲ್ಲಿಸಿ ನಮ್ಮ ಪಶ್ಚಿಮ ಕ್ಷೇತ್ರದ ಅಭ್ಯರ್ಥಿಯಾದಂಥ ನಮ್ಮ ಸಾಮೇಗೌಡ್ರೆ, ಪ್ರಭಾಕರ್ ಅವರೇ, ಶ್ರೀನಿವಾಸ್ ಅವರೇ, ಕಿಟ್ಟಣ್ಣವರೇ, ಬಹಳ ಜನ ಮುಖಂಡರಿದ್ದೀರಿ, ದಯವಿಟ್ಟು ಕ್ಷಮಿಸಬೇಕು. ನಾರಾಯಣ ಗೌಡ್ರೆ, ಬಾಲಕೃಷ್ಣ ಅವರೇ, ನಮ್ಮ ಆರ್ಕಿಟೆಕ್ಟ್ ರವಿ ಅವರೇ, ನಮ್ಮ ಮಂಜು ಅವರೇ, ಇನ್ನೂ ಅನೇಕ ಎಲ್ಲ ನನ್ನ ಸ್ನೇಹಿತರು ಕೂಡ, ಈಗ ನಮ್ಮ ಅವನಿ ಲಕ್ಷ್ಮೀ ಪ್ರಿಯರವರೇ, ಶೇಖರ್ ಅವರೇ, ರಮೇಶ್ ಅವರೇ, ಬಹಳ ಜನ ಇದ್ದಾರೆ. ಒಂದು ನಮ್ಮ ಪಕ್ಷದಲ್ಲಿ ಮುಖಂಡರು ಬಹಳ ಜನ ಇದ್ದಾರೆ. ಇದಂತೂ ಸಂತೋಷವಾದಂತಹ ವಿಚಾರ. ಪ್ರಪ್ರಥಮವಾಗಿ ಏನು ನಮ್ಮ ನನ್ನನ್ನ ಮತ್ತು ನಮ್ಮ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರಾದಂತಹ ಸಾಮೇಗೌಡರನ್ನ ಅಭಿನಂದಿಸಿದ ನೌಕರರು ಎಲ್ಲರಿಗೂ ಕೂಡ ನಾನು ನೌಕರರು ಮತ್ತು ಅಧ್ಯಕ್ಷರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಗೇನೆ ನನ್ನ ಹುಟ್ಟಿದ ಹಬ್ಬಕ್ಕೆ ಶುಭಾಶಯಗಳನ್ನು ತಿಳಿಸಿದ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಸಮಯ ಆಗಿದೆ, ಆದರೂ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಕೆಲವೇ ಒಂದು ವಿಚಾರಗಳನ್ನ ತಮಗೆ ತಿಳಿಸಿ ನಮ್ಮ ಎಂ ಪಿ ಅವರು ಮಾತಾಡಿದ ನಂತರ ತಾವೆಲ್ಲರೂ ಕೂಡ ಒಂದು ಊಟವನ್ನ ಇಲ್ಲಿ ಸವಿದು ಹೋಗ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ಒಂದು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ರಾಜಕೀಯದಲ್ಲಿ ಬಹಳ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಕೂಡ ನಾನು ಮುಳಬಾಗಲ್ ತಾಲೂಕಿನಲ್ಲಿ ಓಡಾಡ್ತಾ ಬಂದಿದ್ದೇನೆ. ಅನೇಕ ರಾಜಕೀಯ ಗುರುಗಳನ್ನು ಕೂಡ ಹೊಂದಿದ್ದೇನೆ. ಅದರಲ್ಲಿ ಬಹಳಷ್ಟು ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಬೀರೇಗೌಡರು, ಮತ್ತೆ ಕೆ ವಿ ಶಂಕರಪ್ಪನವರು, ಮಂಡಿಕಲ್ ವೆಂಕಟೇಶ್ ಅವರು, ತದನಂತರ ನಮ್ಮ ಧೀಮಂತ ನಾಯಕರಾದಂಥ ಆಲಂಗೂರು ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ಗುರುಗಳಾದಂಥ ಆರ್ ವೆಂಕಟರಾಮಯ್ಯನವರು. ಇವರಲ್ಲಿ ಎಂ ಎಲ್ ಎಗಳಾಗುವಂತಹ ಒಂದು ಭಾಗ್ಯ ಸಿಕ್ಕಿದ್ದು ಮಾನ್ಯ ಬೀರೇಗೌಡರಿಗೆ, ಮತ್ತೆ ಆಲಂಗೂರು ಶ್ರೀನಿವಾಸ್ ಅವರು ಮಂತ್ರಿಗಳಾಗಿದ್ರು, ಮತ್ತೆ ನಮ್ಮ ಆರ್ ವೆಂಕಟರಾಮಯ್ಯನವರು. ಅನೇಕ ಧೀಮಂತ ನಾಯಕರನ್ನ ನೋಡ್ಕೊಂಡು ಬಂದಿದ್ದೀನಿ ನಾನು. ಆ ಧೀಮಂತ ನಾಯಕರ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ ನಾನು. ನಾವು ಯಾವತ್ತೂ ಕೂಡ ನಾವು ಯಾವತ್ತೂ ಕೂಡ ಹಣಕ್ಕಾಗಿ ರಾಜಕೀಯ ಮಾಡುವಂತವರಲ್ಲ. ಆಲಂಗೂರು ಶ್ರೀನಿವಾಸ್ ಅವ್ರಿಗೆ ದುಡ್ದಿದ್ದೀವಿ, ಆರ್ ವೆಂಕಟರಾಮಯ್ಯನವ್ರಿಗೆ ದುಡ್ದಿದ್ದೀವಿ, ಬೀರೇಗೌಡರಿಗೆ ದುಡ್ದಿದ್ದೀವಿ, ಸಮೃದ್ಧಿ ಮಂಜುನಾಥ್ ಅವ್ರಿಗೆ ದುಡ್ದಿದ್ದೀವಿ, ಮುನಿರಾಜಪ್ಪನಿಗೂ ದುಡ್ದಿದ್ದೀವಿ ಎರಡು ಸಾರಿ. ಇಷ್ಟೆಲ್ಲ ದುಡಿದ್ರು ಕೂಡ ನಮ್ಮ ಪಕ್ಷದ ವೈಶಿಷ್ಟ್ಯ ಮುಳಬಾಗಿಲಲ್ಲಿ ಏನು ಅಂತಂದ್ರೆ, ಯಾರು ಕೂಡ ಮುಖಂಡರು ದುಡ್ಡು ತಗೊಂಡು ರಾಜಕೀಯ ಮಾಡಿದಂತ ನಿದರ್ಶನ ಇಲ್ಲವೇ ಇಲ್ಲ. ಇಲ್ಲ ಅಂತಂದ್ರೆ ಹದಿನೈದು ವರ್ಷಗಳ ಕಾಲ ಅಧಿಕಾರ ಇಲ್ಲದೆ ಇದ್ರೂ ಕೂಡ ಇವತ್ತು ಜಾತ್ಯತೀತ ಜನತಾದಳ ಮುಳಬಾಗಿಲಿನಲ್ಲಿ ಶಕ್ತಿಯುತವಾಗಿರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಕೂಡ ಮುಳಬಾಗಲ್ ತಾಲೂಕಿನಲ್ಲಿ ಜಾತ್ಯತೀತ ಜನತಾದಳ ಒಂದು ಬಲಿಷ್ಠವಾದಂತಹ ಒಂದು ಶಕ್ತಿ. ಯಾರು ಬರ್ಬೋದು, ಯಾರು ಹೋಗ್ಬೋದು, ಆದರೆ ಕಾರ್ಯಕರ್ತರು ಶಾಶ್ವತವಾಗಿ ನಮ್ಮ ತಾಲೂಕಿನಲ್ಲಿ ಇದ್ದಾರೆ ಅನ್ನೋದಕ್ಕೆ ನೀವೇ ನಿದರ್ಶನ. ಅನೇಕ ಬಾರಿ ರಾಜಕೀಯದಲ್ಲಿ ನಿರಾಶೆ ಹೊಂದಿದ್ದೀವಿ. ಮುನಾಂಜಪ್ಪನವರು ಕೇವಲ ಕೆಲವೇ ಮತಗಳಲ್ಲಿ ಸೋತಾಗ ನೋವನ್ನು ಅನುಭವಿಸಿದ್ದೀವಿ.
ಮತ್ತೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಈ ಸಾರಿ ಸೋತ್ರೆ ನನ್ನ ಹೆಣ ಹೋಗುತ್ತೆ ಅಂತಂದ್ರು. ಅಂತ ಸಂದರ್ಭಗಳು ಕೂಡ ಎದುರಿಸಿದ್ದೀವಿ. ನಿಮ್ಮ ಹೆಣ ಹೋಗದಾಗೆ ನಿಮ್ಮ ಗೆಲುವನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ. ನೀವು ಆಡಿದ ಮಾತಿಗೆ ನೋವಾಗಿ ನಮ್ಮ ಕಾರ್ಯಕರ್ತರು ನಿಮ್ಮ ಬೆನ್ನೆಲುಬಾಗಿ ನಿಂತು ನಿಮಗೆ ಜೀವ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ನಿಮ್ಮ ಗೆಲುವೇ ಸಾಕ್ಷಿ. ಮೂವತ್ತೈದು ಸಾವಿರ ಓಟಲ್ಲಿ ನಿಮ್ಮನ್ನ ಗೆಲ್ಸುತ್ತೆ. ನಮ್ಮ ಸಹ ಕಾರ್ಯಕರ್ತರಿಗೆ ಒಂದು ಆತ್ಮಸ್ಥೈರ್ಯ ಬಂದಿದೆ. ಮುಂದಿನ ದಿನಗಳಲ್ಲಿ ಅಷ್ಟೇನೆ ನಮ್ಮ ಪಕ್ಷ ಬಲಿಷ್ಠವಾಗಿದೆ, ಮುಂದಿನ ದಿನಗಳಲ್ಲಿ ಕೂಡ ಬಲಿಷ್ಠವಾಗಿರ್ತದೆ. ಇದೇ ನಮ್ಮ ಕಾರ್ಯಕರ್ತರು ನಮ್ಮ ಮಾನ್ಯ ಎಂ ಪಿ ಅವರ ಚುನಾವಣೆಯಲ್ಲೂ ಕೂಡ ಮೂವತ್ತೈದು ನಲವತ್ತು ಸಾವಿರ ಲೀಡನ್ನು ಕೊಟ್ಟು ಇದಕ್ಕೆ ನಮ್ಮ ಕಾರ್ಯಕರ್ತರಿಗೆ ನಾವು ಆಭಾರಿಯಾಗಿರ್ಬೇಕಾಗ್ತದೆ. ಆದ್ರೆ ಅಧಿಕಾರ ಬಂದ ತಕ್ಷಣ ನಾನಾಗ್ಬೋದು, ಸಾಮೇಗೌಡರಾಗ್ಬೋದು, ಇನ್ನೊಬ್ರು ಆಗ್ಬೋದು, ಕಾರ್ಯಕರ್ತರನ್ನ ಕಡೆಗಣಿಸಿದ್ರೆ ಕಾರ್ಯಕರ್ತರು ಕೂಡ ಅವರನ್ನ ಕಡೆಗಣಿಸ್ತಾರೆ, ನಮ್ಮನ್ನು ಕೂಡ ಕಡೆಗಣಿಸ್ತಾರೆ. ನಾವು ನಾನು ಮೂಲತಃ ಏನು ರಾಜಕೀಯವಾಗಿ ಬಂದ ತಕ್ಷಣ ಯಾವುದೇ ಅಧಿಕಾರ ಇನ್ನೊಂದು ನನಗೆ ಸಿಕ್ಕಿರ್ಲಿಲ್ಲ. ನಾನು ಹಲವಾರು ವರ್ಷಗಳ ಕಾಲ ಕಷ್ಟಪಟ್ಟಿದ್ದೀನಿ. ಎಂಬತ್ತೊಂಬತ್ತರಲ್ಲಿ ಕೆ ವಿ ಶಂಕರಪ್ಪನ ಎಲೆಕ್ಷನ್ ನಿಂತ್ಕೊಂಡಾಗ ಇನ್ನಿಲ್ಲದಂತ ನೋವನ್ನು ಅನುಭವಿಸಿದ್ವಿ. ನಮ್ಮಲ್ಲೇ ಒಡಕಾಯ್ತು. ನಮ್ಮಲ್ಲೇ ಒಡಕಾಗಿ ಇನ್ನೊಬ್ಬ ಅಭ್ಯರ್ಥಿ ನಿಂತ್ಕೊಂಡಾಗ ನಾವು ಇಪ್ಪತ್ತೆರಡು ಸಾವಿರ ಓಟನ್ನು ತಗೊಂಡ್ರು ಕೂಡ ನಾವು ಸೋತ್ವಿ. ಆದರೂ ಕೂಡ ಎದೆಗುಂದಿಲ್ಲ. ಆ ಸಂದರ್ಭದಲ್ಲಿ ಮಾನ್ಯ ಕೆ ವಿ ಶಂಕರಪ್ಪನವರು ಮತ್ತೆ ಮಣಿಕಲ್ ವೆಂಕಟೇಶ್ ಅವರು, ನಮ್ಮ ಆಲಂಗೂರು ಶ್ರೀನಿವಾಸ್ ಅವರು ಬಂದ ನಂತರ ಅವರನ್ನ ಎಂ ಎಲ್ ಎ ಮಾಡಿದ್ರು. ಮೂರು ಸಾವಿರ ಓಟಲ್ಲಿ ಅವರು ಗೆದ್ದಿದ್ದಂಥದ್ದು. ಆಗ ಶೇಷನ್ ಕಾಲ. ಶೇಷನ್ ಅವರು ಆಗ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಒಂದೇ ಒಂದು ಕಾರ್, ನಮಗೆ ಯಾವುದೇ ರೀತಿಯ ಕಾರುಗಳಿರ್ಲಿಲ್ಲ. ಟೂ ವೀಲರ್ ಅಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ವಿ ನಾನು ಮತ್ತೆ ನಮ್ಮ ಚಿಕ್ಕಪ್ಪ ಸುಬ್ಬೇಗೌಡ ಅಂತ. ರಾತ್ರಿ ಎರಡು ಗಂಟೆನಲ್ಲಿ ಚಮಕಲಹಳ್ಳಿ ಅನ್ನೋ ಊರು, ಇವತ್ತಿಗೂ ಕೂಡ ಚಮಕಲಹಳ್ಳಿ ಸುನಪಕೊಂಟೆ ಅನ್ನೋ ಊರು ಇದಾರೆ. ನಮ್ಮ ಸುನಪಕೊಂಟೆ ಬಾಂಧವರು ಈಗ ಬಂದಿದ್ದಾರೆ, ಈಗ ಬಂದಿದ್ದಾರೆ. ಆಗ ನಮ್ಮ ಪಕ್ಷ ಅಲ್ಲಿ ಇರ್ಲಿಲ್ಲ. ಸುನಪಕೊಂಟೆ ಊರಿನಲ್ಲಿ ನಮ್ಮ ಪಕ್ಷ ಇರಲಿಲ್ಲ, ಅಲ್ಲಿದ್ದಿದ್ದು ಕಾಂಗ್ರೆಸ್ ಸಿ ಪಿ ಎಂ ಮಾತ್ರನೇ. ಅಂತ ಸಂದರ್ಭದಲ್ಲಿ ನಾನು ನಮ್ಮ ಸುಬ್ಬೇಗೌಡರು ಅಲ್ಲಿ ಏಜೆಂಟ್ ಏನಾದ್ರೂ ಮಾಡಿ ಇಡಬೇಕು ಅಂತ ಹೋಗ್ತಾ ಇದ್ರೆ ರಾತ್ರಿ ಎಂಟು ಗಂಟೆಗೆ ನಮ್ಮ ಆಲಂಗೂರು ಶ್ರೀನಿವಾಸ್ ಅವರು ಬಂದ್ರು ಕಾರಲ್ಲಿ. ನಾವು ಟೂ ವೀಲರ್ ಅಲ್ಲಿ ಬೇರೆ ಏನೋ ಸರಕು ತಗೊಂಡು ಹೋಗ್ತಾ ಇದ್ವಿ, ಅದು ಹೇಳೋದಿಲ್ಲ, ಅಲ್ಲಿ ಕೊಡೋದಿಕ್ಕೆ ಅಲ್ಲಿ ಕೊಡೋದಿಕ್ಕೆ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಬಂದ್ ನಿಲ್ಸ್ಬಿಟ್ಟು, ಏನಪ್ಪ కందమ్మగాళ్ళు ఇంచేపులో పోతా ఉండరు యాలప్ప ಅಂತಂದ್ರು. ఏం చేసేది కారు లేదన్నా, ఇట్లా టూ వీలర్లో పోతా ఉన్నాము, ఇట్లా ఏజెంట్ లేదా అయ్యో ಅಂತ ನಮ್ಮ ದಿವಂಗತ ಮೊಗಲ್ರೆಡ್ಡಿ ಅವ್ರ ಮನೆಯಲ್ಲಿ ನಾಲ್ಕು ಸಾಲ అయిపోయిందಪ್ಪ ಅಂತ ಮಲಗ್ಬಿಟ್ರು. ನಾನು ನಮ್ಮ ಸುಬ್ಬೇಗೌಡ ಒನ್ ಫಾರ್ಟಿ ಕಾರಲ್ಲಿ ಹೋಗಿ ಅದೇ ಊರಲ್ಲಿ ನಮ್ಮ ಬೈಪ್ನಳ್ಳಿ ಚಂಗಲರಾಯ ಅಂತ ಅವನನ್ನ ಎಲ್ಲರನ್ನೂ ಎಬ್ಬಿಸಿ ಆ ಒಂದು ಸಂದರ್ಭದಲ್ಲಿ ಎಬ್ಬಿಸಿ ಅಲ್ಲಿ ಏಜೆಂಟ್ ಇಟ್ಟು ಬಂದ್ವಿ. ಇದು ನಮಗಿರ್ತಕ್ಕಂಥ ಒಂದು ಪಾರ್ಟಿ ಕಮಿಟ್ಮೆಂಟ್. ಈ ಕಮಿಟ್ಮೆಂಟು ನಮ್ಮ ತಾಲೂಕಿನಲ್ಲಿ ನನಗೊಬ್ಬರಿಗೆ ಅಲ್ಲ, ಎಲ್ಲಾ ಕಾರ್ಯಕರ್ತರಿಗೂ ಇದೆ. ಇದನ್ನ ನಿಜಕ್ಕೂ ಕೂಡ ಶ್ಲಾಘಿಸಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೇನು Z P T P S ಎಲೆಕ್ಷನ್ಗಳು ಬರ್ತಾ ಇದೆ, ತಾವೆಲ್ಲ ಕೂಡ ಒಗ್ಗಟ್ಟಾಗಿ ನಮ್ಮ ಅಭ್ಯರ್ಥಿಗಳನ್ನು ಕೂಡ ಗೆಲ್ಲಿಸಬೇಕಾಗ್ತದೆ. ಮತ್ತೆ ಏನು ನಮ್ಮ ಒಕ್ಕೂಟದ ಅಭಿವೃದ್ಧಿ ಚೆನ್ನಾಗಿ ಆಗ್ತಾ ಇದೆ. ಈಗಾಗಲೇ ಹದಿನಾಲ್ಕು ಕೋಟಿ ನಷ್ಟ ಇದ್ದಿದ್ದನ್ನ ಈಗ ನಷ್ಟ ತೊಡೆದಾಕಿ ಲಾಭದ ಕಡೆ ಬರ್ತಾ ಇದ್ದೀವಿ. ಹತ್ತಿರದಲ್ಲೇ ಮ್ಯಾಟ್ಗಳನ್ನ ಕೊಡಬೇಕು, ಮತ್ತೆ ಚಾಪ್ ಕಟರ್ಸ್ ಅನ್ನ ಕೊಡಬೇಕು, ಮತ್ತೆ ಹಾಲು ಕರೆಯೋ ಮಿಷನ್ ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಅವು ಕೂಡ ನಿಮ್ಗೆ ಹತ್ತಿರದಲ್ಲೇ ಅವನ್ನೆಲ್ಲ ಕೂಡ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಹಾಕೊಳ್ತಾ ಇದ್ದೀವಿ. ನಮ್ಮ ಇದಕ್ಕೆ ನನ್ನ ಸ್ನೇಹಿತರಾದಂತಹ ಸಾಮೇಗೌಡರು ಕೂಡ ನನಗೆ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ಒಂದು ಜಿಲ್ಲೆಯಲ್ಲಿ ಜೆ ಡಿ ಎಸ್ ವತಿಯಿಂದ ನಾವು ನಾಲ್ಕು ಜನ ಗೆದ್ದಿದ್ದೀವಿ, ನಾಲ್ಕು ಜನ ಕೂಡ ಇಲ್ಲೇ ಇದ್ದೀವಿ. ಒಂದು ನಮ್ಮ ಹರೀಶ್ ಅವರು, ಮತ್ತೆ ನಮ್ಮ ನಾಗರಾಜ್ ಅವರು, ಮತ್ತೆ ಸಾಮೇಗೌಡರು, ಮತ್ತೆ ನಾನು. ನಾಲ್ಕು ಜನನೇ ಆದ್ರೂ ಕೂಡ, ನಾವು ನಾಲ್ಕು ಜನನೇ ಒಕ್ಕೂಟದಲ್ಲಿ ನಿರ್ದೇಶಕರಾಗಿದ್ರು ಕೂಡ, ಏನು ಒಳ್ಳೆ ಕೆಲಸ ಆಗ್ಬೇಕಾದ್ರೂ ಕೂಡ ನಾವೆಲ್ಲ ಕೂಡ ಒಟ್ಟಾಗಿದ್ದೀವಿ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನೌಕರರ ಸಂಘದವರು ಸನ್ಮಾನ ಮಾಡಿದ್ದಕ್ಕೆ ಅವರಿಗೆಲ್ಲ ನಾನು ಚಿರಋಣಿ. ಮತ್ತೆ ನನ್ನನ್ನ ಈ ಚುನಾವಣೆಯಲ್ಲಿ ನಾಲ್ಕನೇ ಬಾರಿ, ಇದು ಈ ಚುನಾವಣೆ ನನಗೆ ಬಹಳ ಕಠಿಣ ಪರಿಸ್ಥಿತಿಯನ್ನ ತಂದಿಟ್ಟಿತ್ತು. ಆದರೂ ಕೂಡ ಕಠಿಣ ಪರಿಸ್ಥಿತಿ ಇದ್ರೂ ಕೂಡ ನನ್ನನ್ನು ಜಯಭೇರಿ ಬಾರಿಸಲಿಕ್ಕೆ ಕಾರಣರಾದಂತ ನಿಮ್ಗೆಲ್ರಿಗೂ ವಂದಿಸಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ದೇವರು ಕೊಡ್ಲಿ ಅಂತ ಕೇಳ್ಕೊಳ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.